ಲಲಿತ ಕಲೆಗಳು. ಲಲಿತ ಕಲೆಗಳು ಎಂದರೆ ಚಿತ್ರಕಲೆ, ಶಿಲ್ಪಕಲೆ, ವಾಸ್ತುಶಿಲ್ಪ, ಸಂಗೀತ, ಕಾವ್ಯ ಮತ್ತು ಪ್ರದರ್ಶನ ಕಲೆಗಳಾದ ನಾಟಕ ಮತ್ತು ನೃತ್ಯದಂತಹ ಸೌಂದರ್ಯಾತ್ಮಕ ಆನಂದಕ್ಕಾಗಿ ಅಭ್ಯಾಸ ಮಾಡುವ ಕಲಾ ಪ್ರಕಾರಗಳು. ಇವುಗಳು ಸಾಮಾನ್ಯವಾಗಿ ಸಮಾಜದ ಸಾಂಸ್ಕೃತಿಕ ಮೌಲ್ಯಗಳು, ನಂಬಿಕೆಗಳು ಮತ್ತು ಆಲೋಚನೆಗಳನ್ನು ಪ್ರತಿಬಿಂಬಿಸುತ್ತವೆ. ಲಲಿತ ಕಲೆಗಳ ವಿಧಗಳು: ಚಿತ್ರಕಲೆ, ಶಿಲ್ಪಕಲೆ, ವಾಸ್ತುಶಿಲ್ಪ, ಸಂಗೀತ, ಕಾವ್ಯ, ಪ್ರದರ್ಶನ ಕಲೆ. ಚಿತ್ರಕಲೆ: ಕ್ಯಾನ್ವಾಸ್ ಅಥವಾ ಇತರ ಮೇಲ್ಮೈಗಳಲ್ಲಿ ಬಣ್ಣಗಳನ್ನು ಬಳಸಿ ಎರಡು ಆಯಾಮದ ಕಲಾಕೃತಿಗಳನ್ನು ರಚಿಸುವುದು. ಶಿಲ್ಪಕಲೆ: ಜೇಡಿಮಣ್ಣು, ಕಲ್ಲು, ಲೋಹ ಅಥವಾ ಮರವನ್ನು ಬಳಸಿ ಮೂರು ಆಯಾಮದ ಕಲಾಕೃತಿಗಳನ್ನು ರಚಿಸುವುದು. ವಾಸ್ತುಶಿಲ್ಪ: ಕಟ್ಟಡಗಳು ಮತ್ತು ಇತರ ರಚನೆಗಳನ್ನು ವಿನ್ಯಾಸಗೊಳಿಸುವುದು. ಸಂಗೀತ: ಶಬ್ದಗಳು ಮತ್ತು ಸ್ವರಗಳನ್ನು ಬಳಸಿ ಕಲಾಕೃತಿಗಳನ್ನು ರಚಿಸುವುದು. ಕಾವ್ಯ: ಪದಗಳನ್ನು ಬಳಸಿ ಕವಿತೆಗಳು ಮತ್ತು ಇತರ ಸಾಹಿತ್ಯ ಕೃತಿಗಳನ್ನು ರಚಿಸುವುದು. ಪ್ರದರ್ಶನ ಕಲೆಗಳು: ನಾಟಕ, ನೃತ್ಯ, ಸಂಗೀತ ಮತ್ತು ಇತರ ಪ್ರದರ್ಶನಗಳನ್ನು ಬಳಸಿ ಕಲಾಕೃತಿಗಳನ್ನು ಪ್ರದರ್ಶಿಸುವುದು. ಧನ್ಯವಾದಗಳು.